ಇನ್ನೂರ ಐವತ್ತು, ಇನ್ನೂರ ಅರವತ್ತು, ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತೈದು, ಇನ್ನೂರ ಎಂಬತ್ತು, ಇನ್ನೂರ ಎಂಬತ್ತೈದು, ಇನ್ನೂರ ತೊಂಬತ್ತು, ಇನ್ನೂರ ತೊಂಬತ್ತೈದು, ಮುನ್ನೂರು ರೂಪಾಯಿ, ಮುನ್ನೂರ ಐದು, ಮುನ್ನೂರ ಹತ್ತು, ಮುನ್ನೂರ ಹದಿನೈದು, ಮುನ್ನೂರ ಹದಿನೈದು, ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತೈದು, ಮುನ್ನೂರ ಮೂವತ್ತು, ಮುನ್ನೂರ ಮೂವತ್ತೈದು, ಮುನ್ನೂರ ನಲವತ್ತು, ಮುನ್ನೂರ ನಲವತ್ತೈದು, ಮುನ್ನೂರ ನಲವತ್ತೈದು ರೂಪಾಯಿ ಎಸ್. ಆ ನೂರ ಇಪ್ಪತ್ತೆರಡು, ನೂರ ಇಪ್ಪತ್ತು ಬೇಟ್ ಇಪ್ಪತ್ತೆರಡಕ್ಕೆ ಎಂಟು ಲೆಸ್ಸು. ಇನ್ನೂರು, ನಾನೂರು, ನಾನೂರು ರೂಪಾಯಿ, ನಾನೂರ ಐದು, ನಾನೂರ ಹತ್ತು, ನಾನೂರ ಹದಿನೈದು, ನಾನೂರ ಇಪ್ಪತ್ತು, ನಾನೂರ ಇಪ್ಪತ್ತು, ನಾನೂರ ಇಪ್ಪತ್ತೈದು, ನಾನೂರ ಮೂವತ್ತು, ನಾನೂರ ಮೂವತ್ತು, ನಾನೂರ ಮೂವತ್ತೈದು, ನಾನೂರ ನಲವತ್ತು, ನಾನೂರ ನಲವತ್ತೈದು, ನಾನೂರ ಐವತ್ತು, ನಾನೂರ ಐವತ್ತೈದು, ನಾನೂರ ಅರವತ್ತು, ನಾನೂರ ಅರವತ್ತೈದು, ನಾನೂರ ಅರವತ್ತೈದು, ನಾನೂರ ಎಪ್ಪತ್ತು, ನಾನೂರ ಎಪ್ಪತ್ತೈದು, ನಾನೂರ ಎಂಬತ್ತು, ನಾನೂರ ಎಂಬತ್ತು, ನಾನೂರ ಎಂಬತ್ತು, ನಾನೂರ ನಾನೂರ ತೊಂಬತ್ತು, ನಾನೂರ ತೊಂಬತ್ತೈದು, ನಾನೂರ ತೊಂಬತ್ತೈದು, ನಾನೂರ ತೊಂಬತ್ತೈದು, ನಾನೂರ ತೊಂಬತ್ತೈದು ರೂಪಾಯಿ ಎ ಪಿ.
ಇದೆ ಸರ್, ಇದೆ, ಬೀಟಿದೆ. ಹಾ, ಐದು ರೂಪಾಯಿಗೆ
ಐವತ್ತು, ನಾನೂರು, ನಾನೂರು ರೂಪಾಯಿ, ನಾನೂರ ಐದು, ನಾನೂರ ಹತ್ತು, ನಾನೂರ ಹದಿನೈದು, ನಾನೂರ ಇಪ್ಪತ್ತು, ನಾನೂರ ಇಪ್ಪತ್ತೈದು, ನಾನೂರ ಮೂವತ್ತು, ನಾನೂರ ಮೂವತ್ತೈದು, ನಾನೂರ ನಲವತ್ತು, ನಾನೂರ ನಲವತ್ತೈದು, ನಾನೂರ ಐವತ್ತು, ನಾನೂರ ಐವತ್ತೈದು, ನಾನೂರ ಅರವತ್ತು, ನಾನೂರ ಅರವತ್ತೈದು, ನಾನೂರ ಎಪ್ಪತ್ತು, ನಾನೂರ ಎಪ್ಪತ್ತೈದು, ನಾನೂರ ಎಂಬತ್ತು, ನಾನೂರ ಎಂಬತ್ತೈದು, ನಾನೂರ ತೊಂಬತ್ತು, ನಾನೂರ ತೊಂಬತ್ತೈದು, ನಾನೂರ ತೊಂಬತ್ತೈದು, ನಾನೂರ ತೊಂಬತ್ತೈದು ರೂಪಾಯಿ ಎ ಪಿ. ಆ ಮೂವತ್ಮೂರಕ್ಕೆ ಎಳ್ಳೆಸು ಬೇಟ್ ಸೂಪರ್ ನಾಟಿ. ಮೂವತ್ಮೂರಕ್ಕೆ ಎಳ್ಳೆಸು. ಮುನ್ನೂರು, ಮುನ್ನೂರ ಐವತ್ತು, ನಾನೂರು, ನಾನೂರ ಐದು, ನಾನೂರ ಹತ್ತು, ನಾನೂರ ಹದಿನೈದು, ನಾನೂರ ಇಪ್ಪತ್ತು, ನಾನೂರ ಇಪ್ಪತ್ತೈದು, ನಾನೂರ ಮೂವತ್ತು, ನಾನೂರ ಮೂವತ್ತೈದು, ನಾನೂರ ನಲವತ್ತು, ನಾನೂರ ನಲವತ್ತೈದು, ನಾನೂರ ಐವತ್ತು, ನಾನೂರ ಐವತ್ತೈದು, ನಾನೂರ ಅರವತ್ತು, ನಾನೂರ ಅರವತ್ತು, ನಾನೂರ ಅರವತ್ತೈದು, ನಾನೂರ ಎಪ್ಪತ್ತು, ನಾನೂರ ಐನೂರು ರೂಪಾಯಿ, ಐನೂರ ಐದು, ಐನೂರ ಐದು ರೂಪಾಯಿ, ಐನೂರ ಐದು ರೂಪಾಯಿ ಕಿಟ್ಟಿ. ಮುನ್ನೂರು ರೂಪಾಯಿ, ಮುನ್ನೂರ ಐದು,
ಎಪ್ಪತ್ತು ರೂಪಾಯಿ.
ಎಪ್ಪತ್ತು.
ಅದೇ ಹನ್ನೆರಡುವರೆಗೆ ಒಂದೂವರೆ ಇದೆ.
ಕೊಡ್ತಾರೆ ದಾರೇಶ್ ಧಾರಾಳ ಮನುಷ್ಯ ಇಲ್ಲ.
ಮೂರು ಬರ್ತಿದೆ. ಐವತ್ಮೂರಕ್ಕೆ ಮೂರು ಲೆಸ್ಸು ಬೇಟ್. ಮುನ್ನೂರು ರೂಪಾಯಿ, ಮುನ್ನೂರ ಐದು, ಮುನ್ನೂರ ಹತ್ತು, ಮುನ್ನೂರ ಹದಿನೈದು, ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತೈದು, ಮುನ್ನೂರ ಮೂವತ್ತು, ಮುನ್ನೂರ ಮೂವತ್ತೈದು, ಮುನ್ನೂರ ನಲವತ್ತು, ಮುನ್ನೂರ ನಲವತ್ತೈದು, ಮುನ್ನೂರ ಐವತ್ತು, ಮುನ್ನೂರ ಐವತ್ತೈದು, ಮುನ್ನೂರ ಅರವತ್ತು, ಮುನ್ನೂರ ಅರವತ್ತೈದು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಪ್ಪತ್ತೈದು, ಮುನ್ನೂರ ಎಂಬತ್ತು, ಮುನ್ನೂರ ಎಂಬತ್ತೈದು, ಮುನ್ನೂರ ತೊಂಬತ್ತು, ಮುನ್ನೂರ ತೊಂಬತ್ತೈದು, ಮುನ್ನೂರ ತೊಂಬತ್ತೈದು ರೂಪಾಯಿ ಎ ಪಿ.
ಆ ಎನ್ ಎಸ್ ಆ ಹನ್ನೆರಡು ಹನ್ನೆರಡಕ್ಕೆ ಲೆಸ್ಸು ಬೇಟ್ ಹನ್ನೆರಡಕ್ಕೆ ಲೆಸ್ಸು ಬೇಟ್ ಅರವತ್ತು ಎಪ್ಪತ್ತು ಎಪ್ಪತ್ತೈದು ಎಂಬತ್ತು ನೂರು ರೂಪಾಯಿ ನೂರ ಐದು ನೂರ ಐದು ರೂಪಾಯಿ ನೂರ ಹತ್ತು ನೂರ ಹದಿನೈದು ನೂರ ಇಪ್ಪತ್ತು ನೂರ ಇಪ್ಪತ್ತೈದು ನೂರ ಇಪ್ಪತ್ತೈದು ನೂರ ಮೂವತ್ತು ನೂರ ಮೂವತ್ತೈದು ನೂರ ನಲವತ್ತು ನೂರ ನಲವತ್ತೈದು ನೂರ ಐವತ್ತು ನೂರ ಐವತ್ತೈದು ನೂರ ಐವತ್ತೈದು ನೂರ ಐವತ್ತೈದು ರೂಪಾಯಿ ಬರಕ್ಕೆ ಕ್ಯಾಶ್. ಇನ್ನೂರ ಐವತ್ತು ಮುನ್ನೂರು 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 ರೂಪಾಯಿ ಮುನ್ನೂರ ಐದು ಮುನ್ನೂರ ಐದು ಮುನ್ನೂರ ಹತ್ತು ಮುನ್ನೂರ ಹದಿನೈದು ಮುನ್ನೂರ ಇಪ್ಪತ್ತು ಮುನ್ನೂರ ಇಪ್ಪತ್ತೈದು ಮುನ್ನೂರ ಮೂವತ್ತು ಮುನ್ನೂರ ಮೂವತ್ತು ಮುನ್ನೂರ ಮೂವತ್ತೈದು ಮುನ್ನೂರ ನಲವತ್ತು ಮುನ್ನೂರ ನಲವತ್ತೈದು ಮುನ್ನೂರ ಐವತ್ತು ಮುನ್ನೂರ ಐವತ್ತು ಮುನ್ನೂರ ಐವತ್ತೈದು ಮುನ್ನೂರ ಅರವತ್ತು ಮುನ್ನೂರ ಅರವತ್ತೈದು ಮುನ್ನೂರ ಎಪ್ಪತ್ತು ಮುನ್ನೂರ ಎಪ್ಪತ್ತೈದು ಮುನ್ನೂರ ಎಂಬತ್ತು ಮುನ್ನೂರ ಎಂಬತ್ತು ಮುನ್ನೂರ ಎಂಬತ್ತು ರೂಪಾಯಿ ಎಂ ಸಿ ಎಸ್. ಮೂವತ್ನಾಲ್ಕಕ್ಕೆ ಮೂರು ಲೆಸ್ಸು ಬೇಟ್ ನಲವತ್ನಾಲ್ಕಕ್ಕೆ ಮೂರು ಲೆಸ್ಸು ಇನ್ನೂರ ಐವತ್ತು ನಲ ಇನ್ನೂರ ಐವತ್ತು ರೂಪಾಯಿ ಇನ್ನೂರ ಐವತ್ತೈದು ಇನ್ನೂರ ಅರವತ್ತು ಇನ್ನೂರ ಅರವತ್ತೈದು ಇನ್ನೂರ ಎಪ್ಪತ್ತು ಇನ್ನೂರ ಎಪ್ಪತ್ತೈದು ಇನ್ನೂರ ಎಂಬತ್ತು ಇನ್ನೂರ ಎಂಬತ್ತೈದು ಇನ್ನೂರ ಎಂಬತ್ತೈದು ಇನ್ನೂರ ಎಂಬತ್ತೈದು ರೂಪಾಯಿ ಎಸ್.
ಅರವತ್ತು ಬಿಡ್ರಿ, ಎಪ್ಪತ್ತು ಬಿಡ್ರಿ, ಎಂಬತ್ತು ಬಿಡ್ರಿ.
ಹತ್ತು ಎಂಬತ್ತು ಅರವತ್ತೊಂಬತ್ತು ಅದಕ್ಕೆ ಐದು ಲೆಸ್ಸು ಅರವತ್ತೊಂಬತ್ತಕ್ಕೆ ಐದು ಲೆಸ್ಸು ಮುನ್ನೂರು ರೂಪಾಯಿ ಮುನ್ನೂರ ಐವತ್ತು ಮುನ್ನೂರ ಐವತ್ತು ಮುನ್ನೂರ ಐವತ್ತೈದು ಮುನ್ನೂರ ಅರವತ್ತು ಮುನ್ನೂರ ಅರವತ್ತೈದು ಮುನ್ನೂರ ಎಪ್ಪತ್ತು ಮುನ್ನೂರ ಎಪ್ಪತ್ತೈದು ಮುನ್ನೂರ ಎಂಬತ್ತು ಮುನ್ನೂರ ಎಂಬತ್ತೈದು ಮುನ್ನೂರ ತೊಂಬತ್ತು ಮುನ್ನೂರ ತೊಂಬತ್ತೈದು ನಾನ್ನೂರು ರೂಪಾಯಿ ನಾನ್ನೂರ ಐದು ನಾನ್ನೂರ ಹತ್ತು ನಾನ್ನೂರ ಹದಿನೈದು ನಾನ್ನೂರ ಹದಿನೈದು ನಾನ್ನೂರ ಹದಿನೈದು ರೂಪಾಯಿ ಎ ಪಿ.
ಆಮೇಲೆ ನೋಡೋಣ. ಮುನ್ನೂರು. ಅಲಂಕಾರ.
ಮೂವತ್ತಕ್ಕೆ ಎರಡು ಲೆಸ್ ನಾನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ಎ ಪಿ.
ತಿಂಡಿ ತಗೊಂಬರೋದಲ್ಲ ಅಂಗಡಿ ಹೋಗಿ.
ಇಪ್ಪತ್ತೊಂದುವರೆಗೆ ಒಂದೂವರೆ ಲೆಸ್ಸು ಬೇಟ್ ಎಂಬತ್ತು ನೂರು ರೂಪಾಯಿ ನೂರ ಐದು ನೂರ ಹತ್ತು ನೂರ ಇಪ್ಪತ್ತು ನೂರ ಇಪ್ಪತ್ತೈದು ನೂರ ಐವತ್ತು ನೂರ ಐವತ್ತು ನೂರ ಐವತ್ತೈದು ನೂರ ಐವತ್ತೈದು ನೂರ ಐವತ್ತೈದು ರೂಪಾಯಿ ಸೀನಪ್ಪ.
ನೂರು. ಹತ್ತು. ಐದು.
ಅದಕ್ಕೆ ನಾಲ್ಕೇ ಲೆಸ್ಸು ಇನ್ನೂರು ಇನ್ನೂರ ಐವತ್ತು ಇನ್ನೂರ ಐವತ್ತು ಇನ್ನೂರ ಐವತ್ತೈದು ಇನ್ನೂರ ಅರವತ್ತು ಇನ್ನೂರ ಅರವತ್ತೈದು ಇನ್ನೂರ ಎಪ್ಪತ್ತು ಇನ್ನೂರ ಎಪ್ಪತ್ತೈದು ಇನ್ನೂರ ಎಂಬತ್ತು ಇನ್ನೂರ ಎಂಬತ್ತೈದು ಇನ್ನೂರ ತೊಂಬತ್ತು ಇನ್ನೂರ ತೊಂಬತ್ತೈದು ಮುನ್ನೂರು ಮುನ್ನೂರ ಐದು ಮುನ್ನೂರ ಹತ್ತು ಮುನ್ನೂರ ಹದಿನೈದು ಮುನ್ನೂರ ಇಪ್ಪತ್ತು ಮುನ್ನೂರ ಇಪ್ಪತ್ತೈದು ಮುನ್ನೂರ ಮೂವತ್ತು ಮುನ್ನೂರ ಮೂವತ್ತೈದು ಮುನ್ನೂರ ನಲವತ್ತು ಮುನ್ನೂರ ನಲವತ್ತೈದು ಮುನ್ನೂರ ಐವತ್ತು ಮುನ್ನೂರ ಐವತ್ತೈದು ಮುನ್ನೂರ ಅರವತ್ತು ಮುನ್ನೂರ ಅರವತ್ತೈದು ಮುನ್ನೂರ ಎಪ್ಪತ್ತು ಮುನ್ನೂರ ಎಪ್ಪತ್ತೈದು ಮುನ್ನೂರ ಎಂಬತ್ತು ಮುನ್ನೂರ ಎಂಬತ್ತೈದು ಮುನ್ನೂರ ತೊಂಬತ್ತು ಮುನ್ನೂರ ತೊಂಬತ್ತೈದು ಮುನ್ನೂರ ತೊಂಬತ್ತೈದು ರೂಪಾಯಿ ಎ ಪಿ.